ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ನಿಂಗರಾಜ್ ಸಿಂಗಾಡಿ. ಆತ್ಮೀಯ ಸ್ನೇಹಿತರಾದಂಥ ಬೆಳಗಾವಿಯವರಾದಂಥ ಕೃಷ್ಣ ಮತ್ತು ವಿನಾಯಕ್ ಅವ್ರದ್ದು kittu Belagavi videos ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ಐತಿ. ಬಹಳ ಅದ್ಭುತವಾದಂಥ ಸಂದೇಶ ಇರುವಂತ, comedy ಇರುವಂತ, ಸಾಮಾಜಿಕವಾಗಿ ಕೆಲವೊಂದಿಷ್ಟು ವಿಷಯಗಳನ್ನ ತಿಳಿಸುವಂತ ಫ್ಯಾಮಿಲಿ ಎಂಟರ್ಟೈನಿಂಗ್ ವಿಡಿಯೋಸ್ಗಳನ್ನ ಅವ್ರು ಮಾಡ್ತಾರ. ಇನ್ನೂ ಯಾರ್ಯಾರು ನೀವು ನೋಡಿಲ್ಲ, ಬೇಗ ಹೋಗಿ ನೋಡ್ರಿ kittu Belagavi videos ಅನ್ನುವಂಥ ಯೂಟ್ಯೂಬ್ ಚಾನಲ್ನ. ಮತ್ತ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ, ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡ್ರಿ. ಈ ಕಲಾವಿದ್ರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು. ಎಲ್ಲರೂ ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಅಮ್ಮು, ಏನ್ ಮಾಡ್ತೀಯಪ್ಪಿ?
ನಾ ಮೊಬೈಲ್ ನೋಡತ್ತೇನೆ, ಏನಾತ್ ಈಗ?
ಬಾರವಾ, ನಾಷ್ಟಾ ಮಾಡ್ಬಾ, ಒಂದ್ ಸ್ವಲ್ಪ ಟೈಮ್ ಆಗೈತಿಲ್ಲ ಸಾಲಿಗೆ.
ನಾ ಯಾವಾಗ ಹೋಗ್ಬೇಕು ಸಾಲಿಗ, ಯಾವಾಗ ಬಿಡ್ಬೇಕು ನನ್ಗೆ ಗೊತ್ತೈತಿ. ನೀ ಸುಮ್ನ ಇರ, ಹೇಳಾಕ್ ಬಂದೆ ನಂಗ.
ಹಂಗ್ಯಾಕ್ ಅನ್ನತಿ? ಒಳಗರ ಬಂದರ ಬಾ ಇಲ್ಲಿ ಬಾರ ಅಮ್ಮು, ಹಂಗ್ಯಾಕ್ ಮಾಡತ್ತಿ ಅದ?
ಈ ಒಳಗ್ ಹೋಗ್ ಮಟ್ಟ ಆಕಿ ಬಿಡಂಗಿಲ್ಲ.
ಅಮ್ಮು.
ಏನವ್ವ ಆಕಿನ್ ಕಿರಿಕಿರಿ ನಮ್ಮವ್ವ, ಏನಕಿ? ಏ ಏನಯ್ಯವ್ವ ನಿಂದ ಎಷ್ಟ್ ಕಿರಿಕಿರಿ ಮಾಡಾತಿ, ಎದಕ್ ಕರಿಯಾತಿ ಹೇಳಂಗ?
ಹಂಗಲ್ಲ, ನಾಷ್ಟಾ ಮಾಡ್ಬಾ, ಟೈಮ್ ಆಗೈತ್ಲ ಸಾಲಿದ, ಮೊಬೈಲ್ ನೋಡ್ಕೊತ ಕುಂತಿ.
ನಂಗೆ ಎಷ್ಟ್ ಗಂಟೆಗೆ ಹೋಗ್ಬೇಕು ಸಾಲಿಗ ನಂಗೆ ಗೊತ್ತೈತಿ. ಹಾ, ನೀ ಹೇಳಾಕ್ ಬರ್ಬ್ಯಾಡ ನನಗ. ಹಾ, ಏನ್ ಮಾಡಿ ನಾಷ್ಟಕ್ಕ?
ನಾಷ್ಟಾಕ ಅನ್ನ ಒಗ್ಗರಣೆ ಮಾಡೇನಿ, ತೀರ್ ಬಡ ಬಡ ತಿನ್ನು, ನಾ ಸಾಲಿಗೆ ಹೋಗು.
ಅನ್ನ ಒಗ್ಗರ್ಣಿ ನಿನ್ನ ನಾವೇ ನೀನ ಇಟ್ಕೋ. ಇಡ್ಲಿ ಗಿಡ್ಲಿ ಮಾಡ್ಬೇಕಿಲ್ಲ.
ಇಡ್ಲಿ ನಿಂಗ ನಾಳೆ ಮಾಡ್ಕೊಡ್ತೇನೆ, ಏನೋ ನಾನು ಒಗ್ಗರ್ತೀನಿ, ಬಾ ಬಾ ಬಾ.
ನೋಡುವ, ನಂಗೆ ಅನ್ನ ಒಗ್ಗರ್ಣಿ ಶಿರಂಗಿಲ್ಲ ಅಂತ ನಿಂಗೆ ಗೊತ್ತೈತ್ಲೋ, ನಾ ತಿನ್ನಂಗಿಲ್ಲ.
ಇವತ್ತು ಒಂದಿನ ತಿನ್ನ, ಹಂಗ್ಯಾಕ್ ಮಾಡತ್ತಿ ಅದ?
ಏ ನಂಗೆ ಬ್ಯಾಡ ಅಂತ ಹೇಳಾತಿಲ್ಲ ನಿನಗ. ಹಿಂಗ್ ಯಾರ ಅನ್ನ ಒಗ್ಗರಣೆ ಮಾಡಿದ್ರು ನಂಗೆ ಗೊತ್ತಿಲ್ಲ. ನಾನು ಬ್ಯಾಡ ಅಂತ ಹೇಳಿದ್ನಿಲ್ಲ, ನಾ ಹೊರಗೆಲ್ಲ ತಿನ್ಕೋತೇನೆ, ನೀನ ತಿನ್ನ ಅನ್ನ ಒಗ್ಗರ್ಣಿ.
ಅಮ್ಮೋ, ಹೊರಗೆ ತಿನ್ನಾಕ ಹೋಗ್ಬೇಡ, ಹೊಟ್ಟೆ ಕೆಡ್ತೈತಿ.
ಕೆಡ್ಕೋಲಿ, ನಿನ್ನ ಅನ್ನ ಒಗ್ಗರ್ಣಿ ತಿನ್ನೋಕಿಂತ ಅದ ಚಲೋ ಹೊರಗ.
ಏ ಅಮ್ಮೋ, ಏ ತಂಗಿ, ಒಂದ್ ಸ್ವಲ್ಪ ನಾಷ್ಟಾ ಮಾಡ್ಬಾ, ಹಂಗ ಮಾಡ್ಬಾರ್ದು ಬಾರ.
ನಾ ನಿಂಗೆ ಎರಡ್ ಸರಿ ಹೇಳಾತಿಲ್ಲ, ನಾ ಹೋಗಿ ತಿಂದ್ ಬರ್ತೇನೆ ಹೊರಗ ಅಂತ, ಬ್ಯಾಡ ಅಂತ ಹೇಳಿನ್ಲೋ.
ಅಮ್ಮ, ಹಂಗ್ಯಾಕ್ ಮಾಡ್ತಿಪ್ಪ, ಕಿರಿಕಿರಿ ಯಾಕೆ ಮಾಡ್ತಿ?
ನಾ ನಿಂಗ್ ಒಂದ್ಸರಿ ಹೇಳಿದ್ರ ಅರ್ಥ ಆಗಂಗಿಲ್ಲ ನಿನಗ. ನಾ ಒಲ್ಲೆ ಅಂದೆನ್ಲ, ನಾ ಹೊರಗ್ ತಿಂತೇನೆ ಅಂತ ಹೇಳೇನಿ. ಒಂದ್ಸರಿ ಹೇಳಿದ್ರೆ ತಲೆ ಹೋಗಂಗಿಲ್ಲ.
ಅಲ್ಲೇ ಮಧ್ಯಾಹ್ನ ಮಟ ಹೆಂಗ್ ತಡ್ಕೋತಿ ಅಂತ ನನ್ ವಿಚಾರ.
ಇನ್ನ ಹೊರಗ್ ಹೋಗಿ ತಿಂತೇನೆ ಅಂತ ಹೇಳಾತಿಲ್ಲ, ನೀ ಎದಕ್ಕೆ ಕೇಳಂಗಿಲ್ಲ? ನಾ ಹೋಗ್ತೇನಿ, ನಾ ತಿಂತೇನೆ ಅಂತಂದ್ರೆ ಕೇಳಂಗಿಲ್ಲ ಅಂತ ಕೇಳಾಳಿಕೆ. ಈಗ ಏನು ಒಂದ್ಸರಿ ಹೇಳಿದ್ರೆ ತಿಳಿಯಂಗಿಲ್ಲ ಅಂಬಲ್.
ಬಿಡ, ನನ್ನ ಮಾಡ್ಕೋತೇನ್. ನಾ ದೊಡ್ಡಾಕಿ ಆಗೇನಿ, ನನ್ಗ್ ಮಾಡಾಕ್ ಬರ್ತೈತಿ. ಎಲ್ಲಾ ಬಂದ್ ನನಗ್ ತಂಗ ಮಾಡಾಕ್ ಗೊತ್ತ.
ಅಮ್ಮು ಸಾಲಿ ಬಿಟ್ಕೊ, ಜಲ್ದಿ ಬಾ ಲೌಕರ್ ಮನೆಗೆ. ಏನ್ ಹುಡುಗಿವಾ ಇದ, ಒಂದ್ ಮಾತನ್ನು ಹೇಳೋದ್ಲೆ ಹೋದ್ಲಿಲ್ಲ ನಂಗ ಈಕಿ. ನಾನು ಅನ್ನಂಗಿಲ್ಲ, ಹೂನು ಅನ್ನಂಗಿಲ್ಲ. ಪಾಪ ಹುಡುಗಿ ಏನು ತಿಂದ ಹೋತಲ್ಲೇವ. ಇರಾತ್ ಬೀಳತ್ ಹೋಗ್ಲಿ, ಆಮೇಲೆ ಆಕಿ ಬಂದ್ ಬರಾನಂತ್ಲೆ ಆಕಿ ಏನ್ ಬೀಳ್ತಾಳ ಮಾಡ್ಕೊಟ್ರಾತು. ಉಂಟ ಒಂದ್ ನೀರ್ ಅರ್ಧ ತಾಸು ಮಲ್ಕೊಂಡ್ ಹೇಳ್ತೀನಿ ಬಾ.
ಏನಪ್ಪಾ ಎಷ್ಟು ಬಿಸಿಲೈತಿ. ಅಯ್ಯೋ, ಇನ್ನೂ ಅಭ್ಯಾಸ ಬೇರೆ ಭಾಳ ಐತಿ ನಂಗ. ಹೊಟ್ಟಿ ನೋಡ್ರ ಹಸಿ ಆತೈತಿ. ಏನ್ ಮಾಡ ಅಂಬಲ್ ನೋಡುಂತರಿ. ಏನ್ ಆರಾಮ್ ಮಕ್ಕೊಂಡಾಳ ಆಕಿ, ಏನ್ ತಿನ್ನಾಕ್ ಮಾಡ್ಯಾಳಲ್ಲೋ ಯಾರಿಗ್ ಗೊತ್ತ. ನಂಗ್ ನೋಡ್ರ ಹೊಟ್ಟಿ ಹಸಿ ಆತೈತಿ. ಯಾರಿಲ್ಲ ಆರಾಮ್ ರಾಣಿ ಮಕ್ಕೊಂಡ್ಬಿಡ್ತಾಳ ನೋಡ್ ಹಂಗ. ಹೇಳ, ತಿನ್ನಾಕದು ಏನ ಮಾಡಿ ಏನಿಲ್ಲ?
ಈಗ ಬಂದಿನಿ.
ನಾ ಯಾವಾಗರ ಬರ್ಲಿ, ತಿನ್ನಾಕದು ಮಾಡೇನಿಲ್ಲ.
ಇಲ್ಲ, ನೀ ಬಿಸಿದು ಮಾಡ್ಕೊಡ್ತೇನಿಲ್ಲ ಈಗ.
ಆ ಬಿಸಿದ ಬೆಳಗಿಂದ ಈ ಸಂಜೆ ಬರ್ತೇನೆ ಅಂತ ಗೊತ್ತೈತಿ, ನಾ ಮಾಡಿಡ್ಬೇಕಂತ ಗೊತ್ತಾಗಂಗಿಲ್ಲ ನಿನಗ?
ಹಂಗಲ್ಲ, ಬಿಸಿ ಬಿಸಿದ ಮಾಡ್ಕೊಡ್ಬೇಕಂತ.
ಬಿಸಿ ಬಿಸಿದ ಹೊಟ್ಟೆ ಹಸ ನಾ ಕುಂತೇನ್ ನೋಡಿಲ್ಲ, ಏನೂ ಇಲ್ಲ. ಬೆಳಗ್ಗೆ ಏನೋ ತಿಂದ್ ಹೋಗಿನಿ, ಗೊತ್ತಿಲ್ಲ, ಏನು ತಿಂದೋಗಿಲ್ಲ ನಾ.
ಇಲ್ಗಪ್ಪ, ಸಮಾಧಾನ ಮಾಡ್ಕೋ, ಹೊಟ್ಟೆ ಕಿರಿಕಿರಿ ಮಾಡ್ತಿ ತಂಗಿ.
ಅಷ್ಟಕ್ಕ ನಾ ಹೊಟ್ಟೆ ಹಸಿದ ಹೊಟ್ಟಸ್ಕೊಂಡ್ ಬಂದಿರ್ತಾ ಮಗಳಂತ ಗೊತ್ತಾಗಂಗಿಲ್ಲ ನಿಂಗ, ಏನ ಮಾಡಿಡ್ಬೇಕಂತ?
ನಿಂಗ್ ಗೊತ್ತೈತ್ಲ ಮೊದ್ಲ ನಂಗೆ ಎದ್ದು ನೋವು ಐತಿ.
ಏನ್ ಎದಿ ನೋವ ಅದ ಡ್ರಾಮಾ ಅದ, ನಾಟಕ ಎಲ್ಲ ಅದ, ಸುಮ್ ಸುಮ್ನೆ ಹೇಳ್ಕೊಂತ ಎದಿ ನೋವ್ ಅಂತ. ಏನ ತಿನ್ನಾಕ್ ಮಾಡೋಗ ಈಗರ,
ಅದು ಪಿಲ ಬೆಲ್ಟ್ ಬಿಸ್ತೇನೆ, ಆಮೇಲೆ ಇದು ಮಾಡ್ಕೊಡ್ತಾನ ನನಗೆ.
ತಿನ್ನಾಕ್ ಮಾಡೋಗ ತಾಯಿ ನೀನ.
ಹಿರಿಯ
ಒಂದ್ಸರಿ ಹೇಳೋದ್ ಅರ್ಥ ಆಗಂಗಿಲ್ಲ. ತಿನ್ನಾಕ್ ಮಾಡ್ ಹೋಗ, ಮತ್ತ ನನ್ನ ಬೆಲ್ಟ ತಕೊಳಕ ನಂಗ್ ಬರ್ತೈತಿ, ಕೈ ಅದಾವ ನನ್ಗೆ ಎರಡು. ಫಸ್ಟ್ ನಂಗ್ ತಿನ್ನಾಕ್ ಮಾಡಕ್ ಹೋಗ, ನಾ ಫ್ರೆಶ್ ಅಪ್ ಬರು ಮಟ ನಂಗ್ ತಿನ್ನಾಕ್ ಇರ್ಬೇಕ.
ಮಾಡ್ತೇನೆ ನೀ ಬರ ಅಂತ ಬಿಸಿದ ಮಾಡ್ಕೊಡ್ಬೇಕಂತ ಮಕ್ಕೊಂಡ
ಏ ಬಿಸಿದಾರ ಇಲ್ಲ ಆರಿದಾರ ಇರ್ರಿ, ನನ್ ಹೊಟ್ಟೆ ಹಸ್ತೈತಿ ನೋಡಿ ಎಷ್ಟ್ ಕಿರ್ಚಾಡತೀನಿ, ಅರ್ಥ ಆಗತೈತಿ ಇಲ್ಲ ನಿನಗ?
ಕಿರ್ಚ್ಕೋಕ್ ಹೋಗ್ಬೇಡ, ಸಾವಕಾಶ ಮಾತಾಡ್ಲಿ.
ಏ ನಿನ್ಗ ಈಗೂ ಹೇಳಾಕತ್ತೀನಿ, ಹೋಗ್ ಮಾಡೋಗ ನೋಡ. ನಾ ಫ್ರೆಶ್ ಅಪ್ ಬಂದ್ ಕೂಡಲೇ ನನ್ಗ ಏನೇ ಇರ್ಲಿಲ್ಲ.
ಹ್ಞೂ ಮಾಡ್ಕೊಡ್ತೇನೆ ಹೋಗ, ನೀ ಪ್ರೆಷರ್ ಆಗೋ ಮಾಡ್ಕೊಡ್ತೇನೆ,
ಮತ್ತ ಅನ್ನ ಒಗ್ಗರಣೆ ಉಪ್ಪಿಟ್ಟ ಅವಲಕ್ಕಿ ಅವೆಲ್ಲ ನಂಗ್ ಬ್ಯಾಡ, ಸ್ಪೆಷಲ್ ಬೇಕ್ ನಂಗ
ಮಾಡ್ಕೊಡ್ತೇನೆ ಹೋಗ. ನಿಂಗೆ ಏನ್ ಬೇಕಂತ ಮಾಡ್ಕೊಡ್ತೇನೆ ಹೋಗು. ಹೋಗ್ ಫ್ರೆಶ್ ಬರೋಗು, ಹ್ಞೂ ಮಾಡ್ಬಾರ್ದು ಬಾ.
ನೋಡ.
ಬಂದ್ರೆ ವರ ವರ ಅಂತ ಲೇಟ್ ಆದ್ರೆ ಬಿಸಿದ ಮಾಡು.
ಇದು ಅನ್ನ ಒಗ್ಗರಣೆ ಮಾಡಿದ್ದ ಚಲೋದ ನೋಡುವ. ಇದು ಮಾಡ್ತಿ ಏನ್ ಮಾಡು ತಿನ್ನಾಕತ್ತೀನಿ. ಈಗ ಮ್ಯಾಗಿ ಮಾಡ್ನಿ, ಈಕಿ ತಿಂದ್ರ ಚಲೋ. ಮತ್ ತಿನ್ಲಿಕ್ಕ ಏನ್ ಮಾಡ್ಲಿ ನಾ? ಈಕಿ ಫ್ರೆಶ್ ಅಪ್ ಆಗಿ ಬರ್ಲಿ, ಅವಾಗ ನಾ ಕೇಳ್ ಕೇಳ್ ಮಾಡ್ರಾತ್. ಮತ್ ಸುಮ್ಮನೆ ಅದು ವೇಸ್ಟ್ ಆಗೋದ್ ಬೇಡ. ಈಗ ಅನ್ನ ಒಗ್ಗರಣೆ ಒಂದ್ ಚಲೋ ಆತ್ ನೋಡಿ. ಈಗ ದೇವ್ರ ಎದಿ ಒಂದ್ ನೋವು ಕೊಟ್ಟು ನಂಗೆ ಭಾಳ ತಪ್ಪು ಕೆಲಸ ಮಾಡ್ಯಾನ ಅವ್ವ.
ನಾ ಫ್ರೆಶ್ ಅಪ್ ಆಗ 5 ನಿಮಿಷ ಆತ, ಏನಾರ ಮಾಡಿನ ಇಲ್ಲೋ ತಿನ್ನಾಕ?
ಗಪ್ಪಮ್ಮ ಮಾಡ್ತೇನೆ, ಒಂದ್ 2 ನಿಮಿಷ ತಡಿ ಬಾಬಾ, ಮಾಡತ್ತೇನೆ.
2 ನಿಮಿಷ 2 ನಿಮಿಷ ಅನ್ಕೊಂತ ಈಗಿಂದ ಮತ್ ರಾತ್ರಿ ಊಟ ಒಮ್ಮೆ ಕೊಡ್ತೀನಿ ಯಾಂಬಲ್ ನೀ. ಏನ್ ರಾತ್ರಿನ ತಿನ್ನೋದಾಕೈತಿ ಯಾಂಬಲ್ ಅಂದ.
ವಾ ತಂಗಿ ಗಪ್ಪ ಅಂತ ಮಾಡ್ಕೊಡ್ತೇನೆ ಗಪ್ಪ. ಮ್ಯಾಗಿ ಮಾಡತೇನೆ ತಿಂತೇನ?
ಏನಂದಿ ಏನಂದಿ ಏನಂದಿ? ಮ್ಯಾಗಿ ಮಾಡ್ತಿ?
ಹ್ಞೂನ ಮ್ಯಾಗಿ ಮಾಡತ್ತೀನಿ, ತಿನ್ನು ಇವತ್ತೊಂದಿನ, ಏನಾಗಂಗಿಲ್ಲ. ಪ್ಲೀಸ್ ಬಾಬಾ, ನಂಗೆ ಭಾಳ ಇದು ತ್ರಾಸ ಆಗತೈತಿ, ಸ್ವಲ್ಪ ಅರ್ಥ ಮಾಡ್ಕೊ ನಂಗ.
ನಾ ಮ್ಯಾಗಿ ಬ್ಯಾಡ್ ನೋಡುವ. ಏನಾಗತ್ತೈತಿ ಈಗ? ತ್ರಾಸ ಆಗತ್ತೈತಿ ನಿನಗ? ಈ ನಾಟಕ ಎಲ್ಲ ನನ್ ಮುಂದ್ ಇಟ್ಕೋಬೇಡ ನೀ.
ಹಂಗ ಯಾಕೆ ಮಾಡ್ತಿ ತಂಗಿ, ಸ್ವಲ್ಪ ಅರ್ಥ ಮಾಡ್ಕೊಲ್ಲಿ, ನಂಗೆ ಭಾಳ ತ್ರಾಸ ಆಗತೈತಿ, ಎದಿ ಭಾಳ ನುಸ ಆಯ್ತು ನಂಗ.
ಏ ಇದೆಲ್ಲ ಡ್ರಾಮಾ ನನ್ ಮುಂದ್ ಮಾಡಕ್ ಹೋಗ್ಬೇಡ. ಹಾ ಗೊತ್ತಾಯ್ತ ನನಗ, ಕೆಲಸ ಮಾಡ್ಬೇಕಾಕೈತ್ಲ, ಅದಕ್ಕೆ ಎಲ್ಲಾ ಕಡೆ ತ್ರಾಸ ಸ್ಟಾರ್ಟ್ ಅದು ನಿನಗ.
ಹಂಗ್ಯಾಕ್ ಅಂತಿಲ್ಲ, ನನ್ ಸುಳ್ಳು ಹೇಳ್ತೀನಿ ಅಮ್ಮ ನಿನ್ಗ? ಭಾಳ ತ್ರಾಸ ಆಗೈತಿ ನಿಂಗೆ ಗೊತ್ತಿತ್ತು, ನಂಗೆ ಎದಿ ನೋವು ಆಗತೈತೆ ಹೇಳ್ತೇನೆ ನಿಂಗ.
ಅಲ್ಲ ನಾನು ಮಾಡಿಡ್ಬೇಕಾಕೈತ್ಲ, ಅದಕ್ಕ ಎದಿ ನೋವು ಬರ್ತೈತಿ. ಏ ಬಾಕಿ ಟೈಮ್ನಾಗ ಮಕ್ಕೋಬೇಕಾರ ಎದಿ ನೋವು ಬರಂಗಿಲ್ಲ. ನನಗ ಏನಾರ ಮಾಡ್ಬೇಕಂದಾಗ ಅಷ್ಟೇ ಎದಿ ನೋವು ಬರ್ತೈತಿ, ನಿನಗ ಗೊತ್ತೈತಂಗ.
ಯಾಕ್ ಮಲ್ಕೋತೀನಿ ಅಂದ್ರ ತಿಳ್ಕೊಲೆ, ನಂಗ್ ತ್ರಾಸ ಐತಿ. ನಿಮ್ಮ ಅಪ್ಪ ನೋಡ್ರ ಇಲ್ಲ,
ಏ ನಿಂದೆಲ್ಲಾ ಡ್ರಾಮಾ ಮಾಡ್ಬೇಡ, ನಾನು ಒಂದ್ ಹೆಸರು ಹೇಳಿದ್ ನಾ ನಿನಗ.
ಅವ್ ನೋಡ್ರ ಊರ್ ಬಿಟ್ಟು ದುಡ್ಯಾಕ ಹೋಗ್ಯಾನ, ಸ್ವಲ್ಪ ಅರ್ಥ ಮಾಡ್ಕೊಲ.
ನಾ ಅಪ್ಪ ಬಗ್ಗೆ ಮಾತಾಡ್ಬೇಡ ನೀ. ಬಂದ ನಮ್ಮ ಅಪ್ಪ ಬಗ್ಗೆ ಮಾತಾಡ್ಲಿಕ್ಕ ನೀ ಡ್ರಾಮಾ ಮಾಡ್ಬಿಡು ನನ್ ಮುಂದ. ಇನ್ನೊಮ್ಮೆ ಹೇಳತ್ತೇನ್ ನಾ ನಿನಗ. ನನಗ್ ಗೊತ್ತಾಕೈತಿ ನಾಟಕ ಯಾವ್ದೋ ಈ ಕರೆ ಕರೆ ಏನಿರ್ತದಂತ.
ಅಮ್ಮ, ಏನ್ ಮಾಡತ್ತಪ್ಪ?
ಪಪ್ಪ
ಆರಾಮದೇ?
ಹಾ ಆರಾಮದೇನಿ, ಬಾ ಕುಂದ್ರ.
ಮತ್ತ ಸ್ಕೂಲದ ಹೋಗ್ತಿಲ್ಲ?
ಹಾ ಹೊಂಟೇನ್ಲ.
ಮತ್ತ ಆರಾಮ್ಲ?
ಎಲ್ಲ ಆರಾಮ್, ನೀ ಆರಾಮದಿಲ್ಲ?
ಆರಾಮದ ನೋಡು. ಹೆಂಗೈತಿ ಸ್ಕೂಲ?
ಚಲೋ ಐತ್, ಹಂಗೇನಿಲ್ಲ.
ಓದೋದದು?
ಚಲೋ.
ಹೌದಾ?
ಸಾಲ ನಾನು ಫಸ್ಟ್ ರ್ಯಾಂಕ.
ಹಾ, ಏ ಮಸ್ತ್ ಆತ್ಲ ಮತ್ತ.
ಮತ್ತ ನಿನ್ ಮಗಳ ಚಲೋ ತಗೋಬೇಕಲ್ಲ.
ಹಾ, ಹಿಂಗ ಓದ್ಕೋತ ಇರ್ ಚಲೋ ಅಂತ ಹಿಂಗ ಓದ್ ನೋಡು.
ಹ್ಮ್
ಹಾ, ಏನಾದ್ರು ದೊಡ್ಡ ನೌಕರಿ ಅದು ಹಚ್ಚೋಣಂತ. ಏನ್ ಮಾಡ್ತಾಳ ಮಮ್ಮಿ?
ಹ್ಮ್ ಆಕಿನ್ ಎದಕ್ ಕೇಳ್ತಿ?
ಯಾಕಪ್ಪಿ?
ಬೆಳಗಿಂದ ಆಕಿನ್ ರಾಮಾಯಣ ನೋಡಿ ಸಾಕಾಗೈತ್ ನನಗ.
ಏನಾತು?
ನೋಡ, ಬೆಳಿಗ್ಗೆ ಹೋಗ್ಬೇಕಾರ ಅನ್ನ ಒಗ್ಗರಣೆ ಮಾಡಿಟ್ಟಾಳ ನಂಗ. ನಾನ್ ತಿನ್ನುದಿಲ್ಲ, ಬರೇ ಅನ್ನ ಒಗ್ಗರಣೆ, ಆಮೇಲೆ ಅದ ಉಪ್ಪಿಟ್ಟ ಅವಲಕ್ಕಿ ಅದ ಮಾಡಿಡ್ತಾಳ. ಅದು ಹೊತ್ತೋಗಿರ್ತೈತಿ, ಒಮ್ಮೊಮ್ಮೆ ಹಸಿದಿರ್ತೈತಿ, ಅಡಿಗೆನ ಮಾಡಕ್ ಬರಂಗಿಲ್ಲ. ಆಮೇಲೆ ಈಗ ಹೊಟ್ಟೆ ಹಸಿ ಅಂತ ಹೊಡ್ಕೊಂಡ್ ಬಂದೇನಿ, ಮಾಡ್ಕೊಡ್ಬೇಕಿಲ್ಲ, ಈಗೂ ಏನೂ ಮಾಡಿಲ್ಲ, ಸುಮ್ನ ಕುಂತಾಳ. ಫ್ರೆಶ್ ಅಪ್ ಬಂದ್ಕೊಂಡ್ ಮಾಡಿಡವ ಅಂತ ಹೇಳೇನಿ, ಏನೂ ಮಾಡಿಲ್ಲ. ಮತ್ ಬರೇ ಬೈತಾಳ, ಏನು ಮಾಡಕ್ ಬರಂಗಿಲ್ಲ ಹಂಗ.
ಏನಂತ ಬೇಯತ್ತಾಳ ನಿನಗ?
ಹಾ, ಮತ್ ಅದೊಂದ್ ಹೊಸ ಸ್ಟಾರ್ಟ್ ಮಾಡ್ಬಿಟ್ಟ, ಎದಿ ನೋವ್ತೈತಿ ನಂಗೆ, ಎದಿ ನೋವ್ತೈತಿ.
ಏನ ಇಲ್ಲಪ್ಪಿ, ಆಕಿಗೆ ಮೊದ್ಲ ತ್ರಾಸ ಐತಿ, ಎದಿ ನೋಸ್ತೈತಂತ ಪೆಲಾಕಿಂದನ ಅನ್ಕೋತಾನ ಇದ್ಲಕ್ಕಿ.
ಹೋಗ, ಎಲ್ಲಾ ಸುಳ್ಳು ನಾಟಕ ಅದೆಲ್ಲ.
ಇಲ್ಲಪ್ಪಿ, ಖರೇನ ನಂಗೆಲ್ಲ ಗೊತ್ತೈತಿ.
ನೀ ನನ್ ಜೊತೆ ಮಾತಾಡ, ಆಕಿನ್ ಬಿಡು ನೀ.
ಹಂಗ್ಯಂಗ ಬಿಡಾಕತಿ?
ನಂಗ್ ಬ್ಯಾಡ ಆಕಿ.
ನೀನು ಬೇಕು, ಅಕ್ಕಿ ಬೇಕು.
ನನ್ ಜೊತೆ ಅಷ್ಟ ಮಾತಾಡಿ ನೀ, ನಂಗ್ ಬ್ಯಾಡ ಆಕಿ ಬಗ್ಗೆ ಮಾತಾಡಕ್ ಹೋಗ್ಬೇಡ ನನ್ ಮುಂದ, ಸಿಟ್ಟು ಬರ್ತದ ನಂಗ್. ಚಂದ ಮಾಡಂಗಿಲ್ಲ, ಏನು ತಿನ್ನಾಕ ಹಾಕೊಳಂಗ್ ಚಂದಾಗ. ಬರೇ ಅದ ಇಡ್ಲಿ ಮಾಡಂತ ಹೇಳೇನಿ, ಇಡ್ಲಿನೂ ಮಾಡ್ಕೊಟ್ಟಿಲ್ಲ ನಂಗ ಆಕಿ.
ನಾ ಹೇಳ್ತಂತ ತಗೋಕಿ. ಹಾ, ನಾ ಹೇಳಿ ನಿನ್ಗೆ ಏನೇನು ಬೇಕು ಹೇಳು, ನಾ ಎಲ್ಲ ಹೇಳ್ಕಾಸ ಮಾಡಿಸಿ ಕಾಸ ಇದು ಮಾಡ್ತೇನಂತ. ಹಾ, ಇಲ್ಲಪ್ಪಿ, ನಂದ ಕೆಲ್ಸದ ಮೇಲೆ ಬಂದೇನ, ಮತ್ತೆ ಹೋಗ್ಬೇಕು ಇವತ್ತು.
ಈಗ 4-5 ದಿವಸ ಇಲ್ಲೇ ಇರ್ತಿಲ್ಲ? ಹಂಗ್ಯಾಗ ಎಷ್ಟ್ ದಿವಸ ಆದ್ಮೇಲೆ ಇಲ್ಲಿ ಬಂದಿ ನೀನ?
ಏನ್ ಮಾಡ್ಲಿ, ನಮ್ ಕೆಲ್ಸನ ಅಂತಾವ ಅದಾವ,
ಇಲ್ಲೇ ಎಲ್ಲಾರ ಕೆಲ್ಸ ಮಾಡ್ಲ ನೀ?
ಹಂಗ ಮಾಡಾಕ್ ಬರಂಗಿಲ್ಲ. ಅಲ್ಲಿದ ಟ್ರಾನ್ಸ್ಫರ್ ಆಗೋ ಮಟ್ಟ ನಮ್ದು ಅಲ್ಲೇ ಹೋಗ್ಬೇಕು, ಜಾಬ್ ನಮ್ದು ಅಲ್ಲೇ ಮಾಡ್ಬೇಕು ನಾವ.
ಹಾ ನೋಡ್, ಎಷ್ಟ್ ವರ್ಷ ನಾ ನಿನ್ ಬಿಟ್ಟಿರ್ತೇನಿ, ಎಷ್ಟ್ ವರ್ಷ ಆದ್ಮೇಲೆ ಬಂದಿ ಮನಿಗ್ ನೀ. ಈಗ ಬಂದ್ರ ಮತ್ ಈಗಿಂದ ಈಗ ಹೊಕ್ಕಿ?
ಇಲ್ಲ ಇಲ್ಲ ಇಲ್ಲ, ಈಗ ಒಂದ್ 2 ತಾಸು ಇದ್ದಕ್ಕೆ ಹೋಗ್ತೇನಂತ, ಅದ ಊಟ ಅದು ಮಾಡ್ಕೊಂಡು ಹೋಗ್ತೇನಂತ.
ಊಟ ಅದು ಮಾಡ್ಕೊಂಡ್ ಹೋಗ್ ನೋಡ್. ಮತ್ ಊಟ ಮಾಡಕ್ ಈಕಿ ಏನು ಮಾಡೇ ಇಟ್ಟಿಲ್ಲ, ಏನು ಮಾಡಂಗಿಲ್ಲ.
ಇಲ್ಲ ತಗೋ, ನಾ ಮಾಡಿಕೊಡ್ತೇನೆ ತಗೋ, ನೀನು ಆಕಿ ಮಾಡ್ಲಿ ಬೇಕಾದ್ರೆ ಬಿಡ್ಲಿ, ನಾ ಮಾಡಿಕೊಡ್ತೇನೆ ಆಕಿ. ಏನ ನಿನಗ ಆಕಿಗೆ ಕೂಡಿ ಕೆಲಸನ ಮಾಡ್ತಾನ.
ನೀ ಯಾಕ್ ಮಾಡ್ತಿ?
ಇರ್ಲಿ ಬಿಡಿ, ಏನಾಗಲ್ಲ ಪಾಪ ಆಕಿಗೆ ಮೊದ್ಲ ತ್ರಾಸ ಐತಿ, ನಂಗೆ ಗೊತ್ತೈತಿ.
ನೀ ಆಕಿನ್ ಸಪೋರ್ಟ್ ಮಾಡ್ಬೇಡ.
ನೀ ಹಂಗಂದ್ರೆ ಹೆಂಗಪ್ಪಿ?
ನಾ ಹೋಗ್ ನೀ.
ನೋಡಮ್ಮ ಏನ್ ಮಾಡತ್ತಾಳ ನೋಡಮ್ಮ, ಬಾ ನಡಿ ನೋಡೋಣ ನೋಡಿ. ಏ ಏನಾತ್ ನಿಂಗ? ಓಯ್
ಪಪ್ಪ, ಸುಳ್ಳ ನಾಟಕ ಮಾಡತಾಳಕಿ, ಮಕ್ಕೊಂಡಾಳಕಿ, ಸುಮ್ನಿರ್ ನೀ.
ಏ ಇಲ್ಲಪ್ಪ, ನೋಡಿಲ್ದ ಎಲ್ಲ ಇದನ್ನಾಗೈತ್ ನೋಡ್ದ ಬೆವ್ರದ.
ಏ, ಆಕಿ ನಾಟಕ ಆಕಿನ್ ಬೆಳೆ ನಾ ನೋಡತೇನ್, ಬರೀ ನಾಟಕ ಅದ ನೋಡಲ್ದ, ಏನಾಗಿಲ್ಲ ಈಗ, ಎಲ್ಲಾ ನಾಟಕ ಅದ ನೋಡಕಿನ.
ಏ ಏ ಇಲ್ಲ ಇಲ್ಲ. ಏ ಅಪ್ಪಯ್ಯ, ಏಯ್ ಏನಾತ್ ನಿನಗ? ಏನಾಗೈತೆ? ಓಯ್ ಏನಾತ? ದವಾಖಾನಿ ಹೋಗ್ಬೇಕಲ್ಲ ಮತ್ತ, ಹೇಳ ಮ್ಯಾಲೆ. ಇಡೀ ನೀರ್ ಕುಡಿ ಒಂದ್ ಸ್ವಲ್ಪ, ಹೇಳ ನೀರ್ ಕುಡಿ.
ಏನಾಗತಿ? ಏನಾಗತಿ?
ಇದು ಬಾಂಗ್.
ದವಾಖಾನೆ ಹೋಗ್ಬೇಕಲ್ಲ ಮತ್ತ. ನಡಿ, ದವಾಖಾನೆ ಹೋಗ್ ನಡಿ. ಹೇಳ, ತ್ರಾಸಾಗತ್ತಿಲ್ಲ ಅದ ಮತ್ತ. ಹೇಳ, ಏನಾತ? ಯಾಕ? ಹಾ?
ದೇವ್ರನ್ನ ಎಷ್ಟ್ ದಿನ ಉಳ್ಯಾಕ ಉಳಿಸ್ತಾನ ನನಗೆ ಗೊತ್ತಿಲ್ರಿ ನಂಗ.
ಏ, ಹಂಗೆಲ್ಲ ಮಾತಾಡಬೇಡ ನೀ. ಏನಾಗತ್ತೆ ಮತ್?
ಚಿನ್ನುವ.
ಏನಾತ್ ತಿನ್ನೋದು?
ಅಮ್ಮಗ ಆರಾಮ್ ನೋಡ್ಕೋರಿ ನೀವು.
ನೀ ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ನಾನು ಹೊರಗೆ ಹೋಗಿರ್ತೇನೆ ಕೆಲ್ಸಕ್ಕೆ, ಮತ್ ನೀನ ನೋಡ್ಕೋಬೇಕೇನ.
ನಾ ಎಷ್ಟ್ ದಿನ ಉಳಿತೇನೋ ನಂಗೆ ಗೊತ್ತಿಲ್ರಿ ನಂಗ.
ಏನಾಗತ್ತೆ?
ಭಾಳ ತ್ರಾಸ ಆಗೈತ್.
ನಡಿ, ದವಾಖಾನೆ ಹೋಗು ನಡಿ. ಹೇಳ ನೋನು. ಏಯ್, ಹೇಳ ಹೇಳ. ಏಯ್ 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 ಏ ಏ ಏ ಏಯ್ ಏ ಚಿನ್ನು, ಅಪ್ಪಿಯ, ಏ ಅಮ್ಮ, ಏ ಬಾರ, ಏ.
ಏ ಮಮ್ಮಿ, ಮಮ್ಮಿ, ತಿನ್ನಾಕ ಏನ್ ಮಾಡಿದ್ರ ಮಮ್ಮಿ? ಏ ಮಮ್ಮಿ, ಎಷ್ಟೊತ್ರ ಹೊಟ್ಟೆ ಹಸಾತೈತಿ. ಸಾರಿ ಮಮ್ಮಿ, ನೀ ಇದ್ದಾಗ ನಿನ್ ಬೆಲೆ ನಂಗೆ ಗೊತ್ತಾಗ್ಲಿಲ್ಲ. ಈಗ ಅನ್ಸಾತೈತ್ ನಂಗ, ನೀ ಎದಕ್ಕ ನನ್ ಬಿಟ್ಟು ಹೋದಿ? ಹಾ, ತಪ್ಪು ಮಾಡ್ಬಿಟ್ನಿ ನಾ, ದೊಡ್ಡ ತಪ್ಪು ಮಾಡೀನಿ. I'm sorry, I'm sorry, sorry. ನಾನು ನಿಂಗೆ ಭಾಳ ತ್ರಾಸ್ ಕೊಟ್ಟಿ. I'm sorry mummy.
ಅಪ್ಪೆ ಹ್ಞೂ ಏನಾತಪ್ಪಿ?
ಮಮ್ಮಿ ಮಮ್ಮಿ ಬಂದಾಗ
ಇರ್ಲಿ ಸುಮ್ಮನೆ ಇರ. ನೋಡು, ಇದ್ದಾಗ ಇಲ್ಲ ಇದ್ದಾಗ ಕೆರ್ ಕೆರ್ ಮಾಡ್ತಿದ್ದಕಿ.
ಬೇಕು.
ಹಾ, ಈಗ ಇಲ್ದಾಗ ಎಲ್ಲಿ ತಗೊಂಬ ಅಂದ್ರೆ ಎಲ್ಲಿದ ಕರ್ಕೊಂಬರ್ಲಿಕ್ಕಿನ್ನ.
ನನ್ ಸಂಬಂಧ ಎಲ್ಲ ಆತು. Sorry mummy. ಅಲ್ಲ ಬಬ್ಬ, ಆಕೆ ಇದ್ದಾಗ ಸಾಯ್ಬೇಕಾದ್ರು ನಾ ಆಕಿಗ್ ನಾಟಕ ಮಾಡಾತಿ ನಾಟಕ ಮಾಡಾತಿ ಅಂತ ಬೈದ ಬೈದ ಚುಚ್ಚಿ ಚುಚ್ಚಿನ ಮಾತಾಡ್ಬಿಟ್ನಿ. ಸಾಯ್ಬೇಕಾದ್ರು ಆಕಿ ಕಡೆ ಚಂದಾಗ ಮಾತಾಡ್ಲಿಲ್ಲ ನಾನು. ಆಕೆ ಶೂಸ್ ಹಾಕಕ್ ಬಂದ್ರು ಜುಗುಸ್ತಿದ್ನಿ, ತಿನ್ಸಾಕ್ ಬಂದ್ರ ಎದಕ್ ತಿನ್ಸಾಕ್ ಬರ್ತೀನಿ ಬೈತಿದ್ನಿ, ಮುಟ್ಟಾಕ್ ಬಂದ್ರ ಪ್ರೀತಿ ಮಾಡಕ್ ಬಂದ್ರ ದುಗಸ್ತಿದ್ನಿ. ಈಗ ಅನ್ಸತ್ತೆ ನಂಗ್ ಪ್ರೀತಿ ಮಾಡಕ್ ಯಾರು ಇಲ್ಲ. ಬಾಳ್ ದೊಡ್ಡ ತಪ್ಪು ಮಾಡಿದ್ನಿ ನಾ. ಈಗ ನನಗೊಂಥರ ಪಶ್ಚಾತ್ತಾಪ ಅಂತ, ಯಾಕೆ ಹಿಂಗ್ ಮಾಡಿದ್ನಿ, ದೊಡ್ಡ ತಪ್ಪು ಮಾಡಿದ್ನಿ ನಾ. Sorry mummy.
ಅಳಬ್ಯಾಡ ನೀ. ಏನ ತಂದೆ ತಾಯಿ ಇದ್ದಾಗ ನಾ ಅವ್ರ ಬೆಲೆ ಏನಂತ ಕೆಲಸ ಅರ್ಥ ಮಾಡ್ಕೋಬೇಕು. ಹೋದ್ಮೇಲೆ ಅರ್ಥ ಮಾಡ್ಕೊಂಡು ಉಪಯೋಗ ಇಲ್ಲ. ಏನ ನೀ ಅಳ್ಕೋತ ಕೂತ್ರೆ ಈಗ ಏನ ಹೋದವ್ರು ವಾಪಸ್ ಬರ್ತಾರ?
ಇಲ್ಲ.
ಬರಂಗಿಲ್ಲ ಅಲೋ. ಇದ್ದಾಗ ನಾ ಅವ್ರಿಗೆ ಪ್ರೀತಿ ಚಂದಾಗಿ ನೋಡ್ಕೊಂಡ್ ಕೆಲಸ, ಮಮ್ಮಿ ಆರಾಮದಿ, ಊಟ ಮಾಡಿದೆ ಅಂತ ಕೇಳ್ದಂದ್ರ ಏನ್ ಹಾಕಿರ್ಕಿಲ್ಲ ಆಕಿಗೆ. ಆಕಿಗೆ ಹಾರ್ಟ್ ಇದನ್ನ ಹಾರ್ಟ್ ಅಟ್ಯಾಕ್ ಐತಂತ ಕೆಲಸ ನಿನಗೆ ಗೊತ್ತಿತ್ತ. ನೀ ನಾಟಕ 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 ಅಂದೆಲ್ಲ. ನಾನು ಹಾರ್ಟ್ ಅಟ್ಯಾಕ್ ಇದ್ರ ನಾಟಕ ಆಗಂಗಿಲ್ಲಪ್ಪ. ಏನ ಅವ್ರದ ತ್ರಾಸ ನಂಗೆ ಗೊತ್ತಿತ್ತ. ನಾನು ನಿನಗೆ ಅದಕ್ಕೆ ಹೇಳಿನೆಲ್ಲ ಬಂದ್ ಕುಲೆ ನಾಟಕ ಮಾಡಾತಿಲ್ಲ ಆಕಿ, ಖರೇನು ಆಕಿಗೆ ತ್ರಾಸ ಐತಿ, ಇದನ್ನ ಮಾಡ ಒದ್ರ್ಯಾಡಕ್ ಹೋಗ್ಬೇಡ ಅಂತ ಗ್ಯಾಸ ಕೇಳಿದಿ ನನ್ನ ಮಾತ. ಸಾಯಿತ್ ಮುಂದನು ಆಕಿ ಎಷ್ಟು ನಿನಗೆ ಕರೆದನಿ, ಹಂಗ ಹೋದಿನಿ. ಏನು ಹೇಳಿ ಗೊತ್ತೈತಿ ಲಾಸ್ಟ್ ಆಕಿ ಆಕಿ ಇನ್ನ ಸಣ್ಣ ಹುಡುಗಿ ಅದಾಳ, ಆಕಿ ಏನು ತ್ರಾಸ ಕೊಡಬೇಡ, ಒದ್ರಬ್ಯಾಡ, ನೀ ಚಲೋ ಅಂತಂಗೆ ನೋಡ್ಕೋ ಅಂತ ಹೇಳಿ ಕ್ಯಾಸ ಪ್ರಾಣ ಬಿಟ್ಲಕ್ಕಿ.
ನಾ ಅವಾಗಾದ್ರೂ ಚೆನ್ನಾಗ್ ಮಾತಾಡಿದ್ರ ನಮ್ಮಿ ಇರ್ತಿದ್ರು. Mummy mummy
ಏ ಚಿನ್ನು,
mummy
ಏ ಅಪ್ಪಯ್ಯ ಚಿನ್ನು, ಅಮ್ಮ ಏನ್
mummy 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 ಇದ್ರ ಮಮ್ಮಿ ಇದ್ರ, ಮಮ್ಮಿ ಇದ್ರ.
ಅಲ್ಲ, ಏಯ್, ಇಲ್ಲಿ ನೋಡಿ, ಇಲ್ಲಿ
ಮಮ್ಮಿ ಮಮ್ಮಿ.
ಇಲ್ಲಿ ಇಲ್ಲಿ ನೋಡಿಲ್ಲ.
ಹಾ ಹಾ ಮಮ್ಮಿ.
ಏಯ್, ಅದಕ್ಕ ಬಾಳ ಹಚ್ಕೋಬಾರ್ದ ಅಂತ ಹೇಳೋದ್ ನಿನಗ. ಏನ ಅಟ್ ಬೈತಿರ್ತಿ, ಅಟ್ ಪ್ರೀತಿ ಮಾಡ್ತಿರ್ತಿ, ಒಳಗ ಹೇಳ್ರ ಕೇಳಂಗಿಲ್ಲ. ಇದ್ದಾಗ ಚಲೋಂತಾಗಿ ನೋಡ್ಕೋರಿ ಅಂದ್ರ ಹೋದಾಗ ನೀವು ವಿಚಾರ ಮಾಡಕತ್ತೀರಿ. ನೀವು ಚಲೋಂತಾಗಿ ನೋಡೋದು ಬಿಡುದು. ಸುಮ್ನಿರ್ ನೋಡ, ಇಲ್ಲಿ ನೋಡಿ. ಏಯ್, ಸುಮ್ನಿರ್.
ಹಾ.
ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಗುರು ಇಲ್ಲ. ತಂದೆ ತಾಯಿ ಇದ್ದಾಗ ಅವ್ರ ಬೆಲೆ ಗೊತ್ತಾಗಂಗಿಲ್ಲ. ಅವ್ರ ಬೆಲೆ ಗೊತ್ತಾಗೋದ್ರಲ್ಲಿ ತಂದೆ ತಾಯಿನೇ ಇರೋಂಗಿಲ್ಲ. ದಯಮಾಡಿ ಯಾರೂ ಈ ತಪ್ಪನ್ನು ಮಾಡಬೇಡಿ.